ಕನ್ನಡ ಸಿನಿಮಾ ಮುಗ್ದೋಯ್ತು, ಕನ್ನಡ ಸಿನಿಮಾಗಳು ಹೋಗ್ತಾ ಇಲ್ಲ, ಕನ್ನಡ ಸಿನಿಮಾ ಜನ ಬರ್ತಾ ಇಲ್ಲ ಅಂತ ಅನ್ನೋ ತರದ್ದು ಒಂದಿತ್ತು. ಈ ಭೀಮನ ಅಮಾವಾಸ್ಯೆ ಕಳೆದಾದ್ಮೇಲೆ ಭೀಮನ್ ಬಲ ಬಂದಿದೆ ಒಂದು ನಮ್ಮ ಚಿತ್ರರಂಗಕ್ಕೆ. ಕೃಷ್ಣ ಪಾದಾರ್ಪಣೆ ಮಾಡಿದಾನೆ. ಇನ್ನು ಮುಂದಕ್ಕಾಗುವಂಥದ್ದು ಎಲ್ಲಾ ಸಿನಿಮಾಗಳು, ಸುದೀಪ್ ಸರ್ ಮಾಡಿರುವಂತ ಮ್ಯಾಕ್ಸ್ ಸಿನಿಮಾ ಬರುತ್ತೆ. ಅದಾದ್ಮೇಲೆ ನಾನ್ ಡೈರೆಕ್ಟ್ ಮಾಡಿರೋ, ಧ್ರುವ ಆಕ್ಟ್ ಮಾಡಿರೋ ಮಾರ್ಟಿನ್ ಸಿನಿಮಾ ಇದೆ. ಶಿವಣ್ಣಂದು ಭೈರತಿ ರಣಗಲ್ ಸಿನಿಮಾ ಶಿವಣ್ಣ ಅದು ಬರ್ತಾ ಇದೆ. ಮತ್ತೆ ಸಾಲ್ ಸಾಲಾಗಿದೆ ಸಿನಿಮಾಗಳು. ಮತ್ತೆ ಉಪ್ಪಿ ಸರ್ದು you I cinema ಬರ್ತಾ ಇದೆ. ಯಾವುದೇ ಕನ್ನಡ ಸಿನಿಮಾ ಗೆದ್ರು ನಾವೆಲ್ಲ ಬದುಕ್ತೀವಿ. ಯಾಕೆಂದ್ರೆ ನಮ್ಮನ್ನ ಎತ್ತಿರೋ ತಾಯಿ ಬೇರೆ ಬೇರೆಯವರಾದ್ರು, ನಮ್ಮನ್ನ ಒತ್ತಿರೋ ತಾಯಿ ಕನ್ನಡ, ಕನ್ನಡಾಂಬೆ, ಕನ್ನಡ ತಾಯಿ. ಕನ್ನಡ ಚಿತ್ರಗಳಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾವಾಗ್ಲೂ ಬೆಂಗಳೂರು ಜನ ಅಂತಲ್ಲ, ಇಡೀ ಕರ್ನಾಟಕದ ಜನ ಕನ್ನಡ ಸಿನಿಮಾಗಳಿಗೆ ಯಾವಾಗ್ಲೂ ಗೋಕಾಕ್ ಚಳವಳಿಯಿಂದ ಅಪ್ಪಾಜಿ ಅವರು ಶುರು ಮಾಡಿದಂತ ಒಂದು ಆ ಬಲದಿಂದ ಇಲ್ಲಿವರೆಗೂ ಬೆಳ್ಕೊಂಡ್ ಬಂದಿದೆ. ಮುಂದಕ್ಕೂ ಆ ಬಲನ ನಮ್ಮ ಕನ್ನಡ ಇಂಡಸ್ಟ್ರಿಯ ಪ್ರತಿ ಒಬ್ಬ ಸಿನಿಮಾ ನೋಡುವಂತ ಪ್ರತಿಯೊಬ್ಬ ಪ್ರೇಕ್ಷಕನು, ನಮಗೆ ನೀವು ನೋಡುವಂತ ಸಿನಿಮಾಗಳು ಪ್ರತಿಯೊಬ್ಬ ನಿರ್ದೇಶಕನಿಗಾಗ್ಲಿ, ಪ್ರತಿಯೊಬ್ಬ ನಿರ್ಮಾಪಕನಿಗಾಗ್ಲಿ, ಮತ್ತೆ ನಮ್ಮಲ್ಲಿರುವಂತ ಪ್ರತಿಯೊಬ್ಬ ದೊಡ್ಡ ದೊಡ್ಡ ಸ್ಟಾರ್ಗಳೇನಿದ್ದಾರೆ, ಸುದೀಪ್ ಸರ್, ದರ್ಶನ್ ಸರ್, ಯಶ್ ಅವರು, ಧ್ರುವ, ಯ ಶಿವಣ್ಣ ಅವರು, ಮತ್ತೆ ಉಪ್ಪಿ ಸರ್, ಎಲ್ಲಾರ್ಗು, ವಿಜಯ್ ಸರ್, ಎಲ್ಲಾರ್ಗು ನಮ್ಮ ಇಂಡಸ್ಟ್ರಿಲಿ ಇರುವಂತ ಸಣ್ಣ ನಟನಿಂದ ಹಿಡಿದು ದೊಡ್ಡ ನಟ ನಟನವರೆಗೂ ಒಂದು ಒಳ್ಳೆ ಸಿನಿಮಾ ಬರಬೇಕು ಅಂದ್ರೆ ಅದಕ್ಕೆ ಬಲ ತುಂಬಬೇಕಾಗಿರುವಂತದ್ದು ನಮ್ಮ ಕನ್ನಡ ಜನತೆ, ನಮ್ಮ ಇಡೀ ಕರ್ನಾಟಕದ ಜನತೆ. ಖಂಡಿತವಾಗ್ಲೂ ಎಲ್ಲಾನು ಗೆಲ್ಲಿಸ್ತೀರಾ. ಅದೇ ರೀತಿ ಪೆಪ್ಪೆಗೂ ಆಶೀರ್ವಾದ ಮಾಡಿ. ಇದೇ ಮೂವತ್ತನೇ ತಾರೀಕು, ಆಗಸ್ಟ್ ಮೂವತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. All the very best.